ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡೋದಿಲ್ಲ ಕನ್ಫರ್ಮ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಭೂಮಿಗೋಸ್ಕರ ಬಹಳ ಪರಿತಪಿಸ್ತಾ ಇರ್ತಾನೆ. ಸ್ಟೇಷನ್ ಇಂದ ನೇರ ದೇವಸ್ಥಾನಕ್ಕೆ ಬರ್ತಾನೆ. ದೇವಸ್ಥಾನಕ್ಕೆ ಬಂದು ಅರ್ಚನೆ ಮಾಡ್ಸೋಕೆ ಅಂತ ಹೋದಾಗ ಅರ್ಚಕರು ಅಲ್ಲಿ ನಡೀತಾ ಇರ್ತಕ್ಕಂಥದ್ದನ್ನೆಲ್ಲ ಹೇಳ್ತಾರೆ. ಆ ಕೆಂಡನ ಹೇಗ್ ಹಾಕಿದ್ದಾರೆ, ಅಲ್ಲೆಲ್ಲ ಯಾಕೆ ಜಲ ಸೇರಿಸಿದ್ದಾರೆ ಅಂತ ಅಂದಾಗ, ನೋಡಪ್ಪ, ಪರಿಶುದ್ಧವಾದಂತ ಮನಸ್ಸಿನಿಂದ ಭಗವಂತನನ್ನ ಬೇಡ್ಕೊಂಡು ಪ್ರಾರ್ಥನೆ ಮಾಡಿದ್ರೆ ನಮ್ಮವ್ರಿಗೆ ಯಾರ್ಯಾರಿಗೂ ಒಳ್ಳೇದಾಗ್ಬೇಕು ಅಂತ ಅನಿಸಿಕೆ ಇದ್ರೆ ಅದು ಈಡೇರುತ್ತಪ್ಪ. ಹಾಗಾಗಿ ಅಲ್ಲಿ ಆ ಸಂಪ್ರದಾಯನ ಮಾಡ್ತಾ ಇದ್ದಾರೆ ಅಂದಾಗ ಅಜಿತ್ತು, ಹಾಗಾದ್ರೆ ನನಗೂ ಕೂಡ ನನ್ನ ಹೆಂಡತಿಗೆ ಈ ರೀತಿ ಇಂಥ ಸಂದಿಗ್ಧ ಪರಿಸ್ಥಿತಿನಲ್ಲಿ ಇದ್ದಾಳೆ, ಅವಳಿಗೂ ಕೂಡ ವಾಸಿ ಆಗ್ಲಿ ಅಂತ ಬೇಡ್ಕೊಂಡ್ರೆ ಆಗುತ್ತಾ ಅರ್ಚಕ್ರೆ ಅಂತ ಅಂದಾಗ, ನೀನು ಕೂಡ ಪರಿಶುದ್ಧವಾದಂತ ಮನಸ್ಸಿನಿಂದ ಬೇಡ್ಕೊಂಡ್ರೆ ಖಂಡಿತ ನೆರವೇರುತ್ತಪ್ಪ, ಮಾಡ್ಬೋದು ಅಂತ ನಂತಿದ್ದಾಗಲೇ ಅಜಿತ್ತು ಪೂಜೆ ಮಾಡಿಸ್ಬಿಟ್ಟು ಭೂಮಿ ಅಂತ ಹೇಳಿ ನನ್ನ ಹೆಂಡತಿ ಹೆಸರಲ್ಲಿ ಅರ್ಚನೆ ಮಾಡ್ಬಿಡಿ ಅಂತ ಅರ್ಚನೆ ಮಾಡಿಸ್ಕೊಂಡು, ಅದೇ ಸಮಯಕ್ಕೆ ಶ್ರವಣ ಕೂಡ ಅಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಾ ಇರ್ತಾರೆ. ಯಾಕೆಂದ್ರೆ ಶ್ರವಣ ಆಲ್ರೆಡಿ ಭೂಮಿ ಹೆಸರಲ್ಲಿ ಅರ್ಚನೆ ಮಾಡಿಸಿರ್ತಾರೆ. ಆ ಅರ್ಚಕರು ಕೇಳ್ತಾರೆ, ನಕ್ಷತ್ರ ಯಾವುದು, ಗೋತ್ರ ಯಾವುದು ಅಂತ ಅಂದಾಗ ಅದಕ್ಕೆ ಶ್ರವಣ ಯಾವ್ದೋ ಗೊತ್ತಿಲ್ಲ, ಭೂಮಿ ಅಂತಾನೆ ಮಾಡಿ ಅಂತ ಹೇಳಿದಾಗ ಭೂಮಿ ಹೆಸರಲ್ಲಿ ಮಾಡಿರ್ತಾರೆ. ಮಾಡ್ಬೇಕಾದ್ರೆ ಶ್ರವಣ ಕೂಡ ಬೇಡ್ಕೊಂಡಿರ್ತಾರೆ, ಏನನ್ನಪ್ಪ ಭಗವಂತ, ನನ್ನ ಅವಳ ಸಂಬಂಧ ಹತ್ತತ್ರ ಹತ್ತತ್ರ ಆಗ್ತಾನೆ ಇದೆ. ಅವಳು ಹೇಳ್ದ ಹಾಗೆ ತಂದೆ ಮಗಳು ಸಂಬಂಧ ಏನಾದ್ರೂ ಇದ್ರೂ ಇರ್ಬೋದೇನೋ, ಯಾವ ಜನ್ಮದ ಸಂಬಂಧನೋ ಏನೋ, ಆದ್ರೆ ನನ್ನ ಭೂಮಿಗೆ ಅವಳ ಕೊನೆ ಉಸಿರುಗಳಿಗೂ ಯಾವುದೇ ತೊಂದರೆ ಆಗದೆ ಈ ಅಪಾಯದಿಂದ ಪಾರಾಗಿ ಮನೆಗ್ ಬರ್ಲಿ ಅಂತ ಹೇಳಿ ಬೇಡ್ಕೊಳ್ತಾನೆ. ಆ ಬೇಡ್ಕೊಂಡಲ್ಲಿ ಅಲ್ಲಿ ನಾಮಸ್ಮರಣೆ, ಮೃತ್ಯುಂಜಯ ನಾಮಸ್ಮರಣೆ ಮಾಡ್ತಾ ಕೂತಿರ್ತಾರೆ. ಅಜಿತ್ ನೋಡ್ಬಿಟ್ಟು ಸರಿ ಅರ್ಚಕರ ಹತ್ರ ಮಾತಾಡ್ಕೊಂಡು ಅಲ್ಲಿ ಕೆಂಡ ತುಳಿಯೋಕೆ ಅಂತ ಹೋಗ್ತಾರೆ. ಕೆಂಡ ತುಳಿಯೋಕ್ ಹೋಗ್ತಾನೆ. ಕೆಂಡ ತುಳಿಬೇಕಾದ್ರೆ ಬಹಳ ಭಾವೋದ್ವೇಗಕ್ಕೊಳಗಾಗ್ತಾ ಹಿಂದೆ ನಡೆದಿರ್ತಕ್ಕಂಥ ಘಟನೆ ಎಲ್ಲ ಜ್ಞಾಪಿಸ್ಕೊಳ್ತಾನೆ, ಪಾಪ ನೊಂದೋಗ್ತಾನೆ. ಸಂಗೀತ ಫೋನ್ ಮಾಡ್ತಾರೆ. ಸಂಗೀತ ಫೋನ್ ಮಾಡಿ, ಅಜಿತ ಡಾಕ್ಟರ್ ಬಂದ್ ಪರೀಕ್ಷೆ ಮಾಡಿದ್ರು ಕೊಡೋ, ಬಂದ್ರೆ ಈಗ ಪ್ರಜ್ಞೆ ಬರ್ಬೋದಂತೆ ಭೂಮಿಗೆ, ಇಲ್ಲ ಅಂದ್ರೆ ಕೋಮಾಗೊಟ್ಟೋಗ್ಬಿಡ್ತಾಳಂತ ಕಣೋ ಅಂತ ಅಂದಾಗ ಅಜಿತ್ ಬಹಳ ಸಂಕಟ ಪಡ್ತಾನೆ. ಸತ್ಯಣ್ಣನಿಗೂ ಕೂಡ ಹೇಳ್ತಾನೆ, ಸತ್ಯಣ್ಣ ನಿಮ್ಮನ್ನ ನಂಬಿ ಸಾಕ್ಷಿಗೆ ಅಂತ ಹೇಳಿ ಬಿಟ್ಟೋದೆ, ಸಾಕ್ಷಿ ಸಾಕ್ಷಿ ಯಾವುದನ್ನ ನಂಬೋದು ಸತ್ಯಣ್ಣ, ಯಾರ ಮೇಲ್ ನಂಬಿಕೆ ಇಡೋದು ಹೇಳಿ, ಯಾರನ್ನ ನಂಬೋದು? ನನ್ನ ನಂಬಿ ಭೂಮಿನ್ ಬಿಟ್ಟಿದ್ದೆ ನನ್ ತಪ್ಪ, ಇಲ್ಲ ನಿಮ್ಮನ್ ನಂಬಿ ಬಿಟ್ಟಿದ್ದೆ ತಪ್ಪ? ನಾನು ಹೆಚ್ಚಾಗಿ ನನ್ನ ಅಪ್ಪ ಅಮ್ಮನ್ನ ಅಪ್ಪ ಅಮ್ಮ ಅನ್ನೋದ್ಕಿಂತನೂ ಕೂಡ ಸತ್ಯಣ್ಣ ಸತ್ಯಣ್ಣ ಅಂತಾನೇ ನಾನು ಜಪಿಸ್ತಾನೆ ಇದ್ದೆ, ಆದ್ರೆ ನನ್ನ ನಂಬಿಕೆಗೆ ದ್ರೋಹ ಬಗೆದ್ಬಿಟ್ರಲ್ಲ ಅಂದಾಗ ಸತ್ಯಣ್ಣ ಕುದ್ದೋಗ್ತಾನೆ ಅಲ್ಲೇನೆ. ಬಹಳ ಪಶ್ಚಾತ್ತಾಪ ಪಡೋಕ್ ಶುರು ಮಾಡ್ತಾನೆ. ಸ್ಟೇಷನ್ಗೆ ಹೋಗ್ತಾನೆ. ಸ್ಟೇಷನ್ಗೆ ಹೋಗ್ಬಿಟ್ಟು ಅವನು ಎಲ್ಲ ಏನೇನು ಡಾಕ್ಯುಮೆಂಟ್ಸ್ ಇರುತ್ತೆ ಅದನ್ನ ತಗೊಂಡು ಅರೆಸ್ಟ್ ವಾರೆಂಟ್ ತಗೊಂಡು ಬಂದು ಸಾಕ್ಷಿನ ಅರೆಸ್ಟ್ ಮಾಡ್ಲಿಕ್ಕೆ ಬರ್ತಾನೆ. ಬರ್ತಿದ್ದಾಗೇನೆ ಸಾಕ್ಷಿ, ನನ್ನನ್ನ ಮುಟ್ಟಿದ್ರೆ ಏನಾಗುತ್ತೆ ಅಂತ ಗೊತ್ತಲ್ಲ ನಿನಗೆ, ರಾಣಾ ಜೊತೆ ಮಾತಾಡ್ತಾ ಇರ್ತಾಳ ಅವಳು. ಅಷ್ಟ್ರಲ್ಲಾಗ್ಲೇ ವರಿ ಮಾಡ್ಬೇಡಪ್ಪ ಅವಳು. ಅವನು ಹೇಳ್ತಾನೆ ರಾಣ, ಅಲ್ಲಮ್ಮ ಇಕ್ಕಶ್ಚಿತಿ ಈ ಹುಳು ಭೂಮಿನ ನೀನು ಹೋಗಿ ಕೊಲ್ಲಕ್ ಹೋಗಿದೆಯಲ್ಲ ಅಂತ ಅಂದಾಗ ಅದಕ್ಕೆ ಸಾಕ್ಷಿ ಹೇಳ್ತಾಳೆ, ಇಲ್ಲಪ್ಪ ಯಾವುದೇ ಕಾರಣಕ್ಕೂ ಸಾಕ್ಷಿ ನಮ್ಮ ವಿರುದ್ಧವಾಗಿಲ್ಲ, ಯಾಕೆಂದ್ರೆ ಎಲ್ಲ ವಿಡಿಯೋ ಫುಟೇಜ್ ಎಲ್ಲ ನಾನು ಎರೇಸ್ ಮಾಡ್ಸಾಕಿದ್ದೀನಿ, ಜೊತೆಗೆ ವಿಡಿಯೋ ತೆಗಿಯಕ್ ಬಂದಂತ ಆ ಸತ್ಯನೂ ಕೂಡ ಹೊರ ಹಾಕಿದ್ದೀನಿ, ಎಲ್ಲ ನಮ್ ಪರವಾಗಿದೆ, don't worry ಅಂತ ಹೇಳ್ತಾಳೆ. ಅದೇ ಸಮಯಕ್ಕೆ ಬಂದಿದ್ದು ಸತ್ಯಣ್ಣ ಸಾರಿ ಅಜಿತ್, ಹೌದಲ್ವಾ, ನಿನ್ನ ಪರವಾಗಿದೆ ಎಲ್ಲ ಅಲ್ವಾ, ನಿನ್ನ ವಿರುದ್ಧವಾಗಿ ಏನಾಗುತ್ತೆ ಅನ್ನೋದನ್ನ ನೋಡು, ನಿನ್ನನ್ನು ಅರೆಸ್ಟ್ ಮಾಡಕ್ ಬಂದಿದ್ದೀನಿ ಅಂತಿದ್ದಾಗೇನೆ ನನ್ನ ಅರೆಸ್ಟ್ ಮಾಡಿದ್ರೆ ಏನಾಗುತ್ತೆ ಅಂತ ಗೊತ್ತಿದ್ಯಾ ಅಜಿತ್ ಅಂತ ಹೇಳ್ತಾರೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಮರ್ಯಾದೆ ಕೊಟ್ಟು ಮಾತಾಡು, ನಾನೊಬ್ಬ ಪೊಲೀಸ್ ಇನ್ಸ್ಪೆಕ್ಟ್ರು, ಗತಿ ಏನಾಗುತ್ತೆ ಅಂತ ಗೊತ್ತಲ್ಲ, ಹಾ ನೋಡು ವಿಡಿಯೋ ಫುಟೇಜ್ ಅಳಿಸಿದ್ಯಾ ಅಲ್ವಾ, ನೋಡಿ ಇಲ್ಲಿ ಇದನ್ನ ನೋಡು, ಈ ವಿಡಿಯೋ ಸಾಕ ನೋಡು ಅಂತ ಹೇಳಿ ತೋರಿಸ್ತಾನೆ. ಆ ತೋರಿಸಿದಾಗ ಆ ವಿಡಿಯೋ ನೋಡಿ ದಂಗು ಬಡ್ದು ಹೋಯ್ತಾಳೆ. ಎಲ್ಲ ಅವಳು ಶೂಟ್ ಮಾಡ್ತಿದ್ದು ಪ್ರತಿಯೊಂದು ಘಟನೆನೂ ಕೂಡ ರೆಕಾರ್ಡ್ ಆಗಿರುತ್ತೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಹೇಗ್ ರೆಕಾರ್ಡು ಅಂತ ಆಯ್ತು ಅಂತ ಹೇಳಿ ಅನುಮಾನನ ನಿನಗೆ ಆಶ್ಚರ್ಯ ಆಗ್ತಾ ಇದೆಯಾ? ಹೌದು, ಮತ್ತೆ ಇದನ್ನ ನಾನು ಕ್ಯಾಮ್ರಾ ಫಿಕ್ಸ್ ಮಾಡಿದ್ದೆ ಒಂದು ಡಾಲರ್ ಅಲ್ಲಿ, ಹಾಗಾಗಿ ಭೂಮಿ ಡಾಲರ್ ಫಿಕ್ಸ್ ಮಾಡಿದ್ದೆ, ಅದೆಲ್ಲ ರೆಕಾರ್ಡ್ ಮಾಡಿದೆ, ಸಾಕ ಬೇಕಾ ಸಾಕ್ಷಿ ಅಂದಾಗ ಅದಕ್ಕೆ ದಂಗ್ ಬಡ್ದು ಕೂತ್ಕೊಳ್ತಾಳೆ. ಸರಿ, ಅವ್ನು ಗನ್ ಹುಡ್ಕೊಂಡು ಹೋಗ್ತಾನೆ, ಗನ್ನು ಕೂಡ ಸಿಗ್ತದೆ, ಖರ್ಚಿ ಪಾಕ್ಬಿಟ್ಟಾಗ ಗನ್ನು ಕೂಡ ಎತ್ಕೊಳ್ತಾನೆ. ಎತ್ಕೊಂಡು ಇಮಿಡಿಯೇಟ್ ಅರೆಸ್ಟ್ ಮಾಡಿ ಅಂತೇಳಿ ಅರೆಸ್ಟ್ ಮಾಡ್ಕೊಂಡು ಬರ್ತಾರೆ ಸ್ಟೇಷನ್ಗೆ. ಸ್ಟೇಷನ್ಗೆ ಬರ್ತಿದ್ದಾಗೇನೆ ಇವನು ರಾಣ ಫೋನ್ ಮಾಡ್ತಾನೆ. ಫೋನ್ ಮಾಡಿದಾಗ ಅವಳು ಪಿ ಎ ಇದ್ದವಳು, ಸರ್ ಅರೆಸ್ಟ್ ಮಾಡ್ಕೊಂಡು ಹೋದ್ರು ಸಾಕ್ಷಿ ಮೇಡಮ್ನ, ನಾನು ಪಿ ಎ ಅಂತಿದ್ದಾಗೇನೆ ಇನ್ನು ಇಮ್ಮಿಡಿಯೇಟ್ ಲಾಯರ್ ಕರ್ಕೊಂಡ್ ಬರ್ತಾನೆ. ಲಾಯರ್ ಕರ್ಕೊಂಡ್ ಬಂದು ಬೇಲ್ ವಾರೆಂಟ್ ತಂದು ಅವಳನ್ನ ಬಿಡುಗಡೆ ಮಾಡಿಸ್ಕೊಳ್ತಾನೆ. ಬಿಡುಗಡೆ ಮಾಡ್ರಿ ಅಂತ ಹೇಳಿ ಅಜಿತ್ ಹೇಳ್ತಾನೆ. ಬಿಡುಗಡೆ ಮಾಡ್ಬೇಕಾದ್ರೆ ತಲಾಟೆ ಮಾತಾಡಕ್ ಹೋಗ್ತಾರೆ ಅಪ್ಪ ಮಗಳು. ಅದಕ್ಕೆ ಅಜಿತ್ ಹೇಳ್ತಾನೆ, ಬಿಟ್ಟಾಗಿದೆ, ಇನ್ನು ಮುಂದೆ ಏನಾದ್ರೂ ಹೆಚ್ಚು ಕಡಿಮೆ ಮಾತಾಡಿ ಇಬ್ರನ್ನು ಒದ್ದು ಒಳಗಾಗ್ತೀನಿ, ಗೊತ್ತಾಯ್ತಲ್ಲ, ಪೊಲೀಸ್ ವಿರುದ್ಧ ಈ ರೀತಿ ಆ ಅಫೆನ್ಸ್ ಮಾತಾಡೋದು ಗೊತ್ತಿದೆ ತಾನೆ, ಅದಲ್ಲ ಬೇಕಾ ನಿಮ್ಗೆ ಇನ್ನು ಪುರಸ್ಕಾರ ಅಂತಿದ್ದಾಗೇನೆ ನೀನ್ ರಾಣ ನೋಡು, ನಮ್ಮನ್ನ ಕೆಣಕಿ ತಪ್ಪು ಮಾಡಿದ್ಯಾ, ಪಶ್ಚಾತ್ತಾಪ ಪಡ್ಬೇಕಾಗ್ತದೆ, ನಡಿಯಮ್ಮ ಅಂತೇಳಿ ಕರ್ಕೊಂಡು ಹೋಗ್ತಾನೆ. ಮತ್ತೆ ಮನೆಯಲ್ಲಿ ಈ ಶ್ರವಣ್ಣು ಮನೆಗೆ ಬರೋದ್ಕಿಂತ ಮುಂಚೆ ಈ ಅಜ್ಜಿ ಕೇಳ್ತಾ ಇರ್ತಾಳೆ ಅಪ್ಪುನ, ಏನಾಯ್ತು ಏನೋ ಬಂತೇನೆ ಆಸ್ಪತ್ರೆಯಿಂದ ಫೋನು ಅಂದಾಗ ಅದಕ್ಕೆ ಅಪ್ಪು, ಯಾಕಜ್ಜಿ ಇಷ್ಟೊಂದು ತಡಬಡಾಯಿಸ್ತೀಯ, ಸುಮ್ಮನೆ ವರಿ ಮಾಡ್ಬೇಡ, ನಿನ್ಗೇನ ಸ್ವೀಟ್ ಬೇಕಾ ಊಟ ಬೇಕಾ ಹೇಳ ಹಾಕೊಡ್ತೀನಿ. ಸೊ ಏನೇ ಅಪ್ಪು ನೀನು, ಯಾಕಜ್ಜಿ ಏನಾದ್ರು ಶುಗರ್ ಏನಾದ್ರು ಹೆಚ್ಚು ಕಡಿಮೆ ಆಗಿದ್ಯಾ, ಟೆಸ್ಟ್ ಮಾಡ್ಲಾ? ಅಜ್ಜಿ ಇದ್ದವ್ರು ಸುಮ್ಮನಿರ್ತೀಯ ಅಪ್ಪು ಕ್ಷಣಕಾಲ ಅಂತಿದ್ದಾಗನೇ ಶ್ರವಣ್ ಅವ್ರು ಬರ್ತಾರೆ ದೇವಯಾನಿ ಜೊತೆ. ಅಪ್ಪು ಇದ್ದವಳು ಬಂತು ನೋಡು ಮಾವ, ಮಾವ ಏನಾಯ್ತು ಮಾವ, ನೀವ್ಯಾಕೆ ಮಾವ ಇಷ್ಟೊಂದು ಟೆನ್ಷನ್ ತಗೊಂಡಿದ್ದೀರಾ? ಆ, ಅಮ್ಮ ಭೂಮಿ ಅಜ್ಜಿ ಕೇಳ್ತಾರೆ, ಹೇಗಿದ್ಯೋ ಭೂಮಿಗೆ? ಇಲ್ಲಮ್ಮ ಇನ್ನೂ ಹಾಗೆ ಇದ್ದಾಳೆ, ಏನು ಗುಣ ಕಾಣ್ತಾ ಇಲ್ಲ ಅಂತಿದ್ದಾಗೇನೆ ಅಪ್ಪು ಇದ್ದಾಳೆ, ಮಾವ ನೀವ್ಯಾಕೆ ಅಷ್ಟು ಟೆನ್ಷನ್ ತಗೋತೀರಾ, ಏ ಸುಮ್ಮನೆ ಟೀ ಮಾಡೋಳಗೋಸ್ಕರ ಅಪ್ಪು ಅಂತ ಕಿರ್ಚ್ಕೊಡ್ತಾರೆ, ಹಾಗೆಲ್ಲ ಮಾತಾಡ್ಬೇಡ ತಪ್ಪಲ್ವಾ ಅಂತೇಳಿ ಅಜ್ಜಿನೂ ಅಂತಾರೆ. ಒಬ್ರು ಶತ್ರು ಬಗ್ಗೆನೂ ಕೂಡ ಕೆಟ್ಟದ್ ಬಯಸ್ಬಾರ್ದು ಅಪ್ಪು, ನೀನ್ ಈ ರೀತಿ ನಡ್ಕೊಳ್ಳೋದು ನನಗೆ ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ. ಸರಿ ಸುಮ್ನೆ ಆಗ್ತಾರೆ. ಅಜ್ಜಿ ಹತ್ರ ಹೋಗ್ಬಿಟ್ಟು ಶ್ರವಣ್ಣು, ಅಮ್ಮ ಯಾವಾಗ್ಲೂ ನೀನು ಅಪಾಯದಲ್ಲಿರೋರ್ಗಾಗ್ಲಿ ಹುಷಾರಿಲ್ದವ್ರಿಗಾಗ್ಲಿ ಮೃತ್ಯುಂಜಯ ಮಂತ್ರ ಜಪಿಸಿದ್ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದೆ ಅಲ್ವಮ್ಮ, ಅದನ್ನ ನಾನು ಜಪಿಸ್ಲಮ್ಮ ಅಂದಾಗ ಅದಕ್ಕೆ ಅಜ್ಜಿ ಆಯ್ತು ಜಪ್ಸಪ್ಪ ಅಂತ ಹೇಳಿ ಹೇಳ್ತಾರೆ. ಅವರು ಕೂಡ ಮಂತ್ರ ಜಪ್ಸಕ್ ಕೂತ್ಕೊಳ್ತಾರೆ. ಇವಳು ಅಪ್ಪು ಆ ದೇವಿಯನ್ನು ಕರ್ಕೊಂಡು ಏನತ್ತೆ ಯಾರಿಗೇನ್ ಜಪಿಸ್ತಾ ಇರೋದು ಅಂದಾಗ ದೇವಿಯಾನಿ ನಂಗೂ ಗೊತ್ತಾಗ್ತಾ ಇಲ್ಲ ಅಂತ ಬಂದು ಅತ್ತೆ ಅತ್ತೆ ಅಂತ ಕೂಗ್ಕೊಳ್ತಾಳೆ. ಎಚ್ಚರಾಗಿ ಏನು ಅಂತ ಯಾರ್ಗತ್ತೆ ಇದು ಮಂತ್ರ ಜಪಿಸ್ತಾ ಅಂತಂದಾಗ ಭೂಮಿಗೋಸ್ಕರ. ಭೂಮಿಗೋಸ್ಕರನ ಅಪ್ಪು ಬರ್ತಾಳೆ. ಅವಳು ಕಂಡ್ರೆ ಆಗ್ತಿರ್ಲಿಲ್ಲ, ಈಗೇನತ್ನ ಜೀ ಹಿಂಗಾಡ್ತಿದೀಯಾ ಅಂದಾಗ ನಾನು ಹೇಳಿಲ್ಲ ಅಪ್ಪು, ನೀನು ಶತ್ರುಗೂ ಕೆಟ್ಟದ್ ಬಯಸ್ಬಾರ್ದು ಅಂತ, ಸುಮ್ನೆ ಇರ್ತೀಯ ಬಾಯಿ ಮುಚ್ಕೊಂಡು ಅಂತೇಳಿ ಬಾಯಿ ಮುಚ್ಚಿಸ್ತಾರೆ. ಅಜಿತ್ತು ಪಾಪ ನಿಂತಲ್ಲಿ ನಿಲ್ಲಕ್ಕಾಗಲ್ಲ, ಕೂರಲ್ಲಿ ಕೂರಕ್ಕಾಗಲ್ಲ. ಸ್ಟೇಷನ್ ಇಂದ ಓಡೋಡ್ ಬರ್ತಾನೆ. ಸ್ಟೇಷನ್ ಇಂದ ಓಡೋಡ್ ಬಂದವನೇ ದೇವಸ್ಥಾನದಲ್ಲಿ ಬಂದು ಅವಳಾಗೆ ಅರ್ಚನೆ ಮಾಡಿಸಿ, ನನ್ನ ಹೆಂಡತಿಗೆ ಅರ್ಚನೆ ಮಾಡಿ ಅಂತ ಅರ್ಚನೆ ಮಾಡಿಸಿ, ದೇವ್ರ ಹತ್ರ ಭಯಭಕ್ತಿಯಿಂದ ಬೇಡ್ಕೊಂಡು ಅರ್ಚಕರು ಹೇಳ್ದಂಗೆ ಆ ಕೆಂಡ ತುಳಿಯೋಕೆ ಅಂತ ಹೇಳಿ ತಾನೂ ಕೂಡ ಸಿದ್ಧವಾಗಿ ಹೋಗ್ತಾನೆ. ಭಗವಂತ, ನಾನು ಏಳು ಹೆಜ್ಜೆಗಳನ್ನ ಇಟ್ಟು ಅವಳನ್ನ ಕಾಪಾಡ್ತೀನಿ ಅಂತ ನಾನು ಸಪ್ತಪದಿ ತುಳಿದೆ. ಕಾಂಟ್ರಾಕ್ಟ್ ಮದ್ವೆ ಆದ್ರೂ ಕೂಡ ಕಾಯ ವಾಚ ಮನಸ್ಸ ಅವಳೇ ನನ್ನ ಹೆಂಡತಿ. ಅವಳು ನಿನ್ನ ಜೊತೆ ನನ್ನ ಕತೆ ಅನ್ನೋದು ಪ್ರಾರಂಭವಾಗ್ತಾ ಇದೆ. ನನ್ನ ಭೂಮಿ ಎಂದೆಂದೂ ಕೂಡ ನನ್ನವಳು. ಅವಳನ್ನ ಎಂದಿಗೂ ಕೂಡ ಇಂಥ ಅಪಾಯಕ್ಕೆ ಸಿಲುಕದಂತೆ ಕಾಪಾಡುವಪ್ಪ. ನಾನು ನನ್ನ ಹೆಂಡತಿ ಭೂಮಿ ಇಬ್ರು ಕೂಡ ನೂರ್ ಕಾಲ ಚೆನ್ನಾಗಿರುವಂತೆ ಹಾರೈಸು ಅಂತ ಹೇಳಿ ಬೇಡ್ಕೊಳ್ತಾ ಅಜಿತ್ತು ಅಲ್ಲಿ ಕೆಂಡ ತುಳಿಯೋಕೆ ಪ್ರಾರಂಭಿಸ್ತಾನೆ. ಬಹಳ ಭಾವೋದ್ವೇಗಕ್ಕೆ ಒಳಗಾಗ್ತಾನೆ. ನಿಂತ್ಕೊಂಡು ಭೂಮಿಗೆ ಬೇಡ್ಕೊಳ್ತಾ ಬೇಡ್ಕೊಳ್ತಾ ಕೆಂಡ ತುಳಿಯಕ್ ಶುರು ಮಾಡ್ತಾನೆ. ಅಷ್ಟ್ರಲ್ಲಿ ಭೂಮಿಗೂ ಕೂಡ ಸ್ವಲ್ಪ ಪ್ರಜ್ಞೆ ಬಂದಂತಾಗ್ತದೆ. ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.